ಏನಂತೀರಿ ಭಾಸ್ಕರ್ ಅವ್ರ, ಏಕಾದಶಿಯ? ಆಫೀಸ್ಗೆ ಹೋಗಿಲ್ಲ ನೀವತ್ತ? ಇಲ್ರಿ, ಯಾ ಆಫೀಸು? ನಿಂದ್ರಾಕ್ ಬರವಲ್ರಿ ಏಕಾದಶಿ ಮಾಡಿ. ಅಷ್ಟು ಕಟ್ ಮಾಡಿರಿ ಏಕಾದಶಿ? ಬೇರೆ ಆಯ್ತಪ್ಪ. ಮುಂಜಾನೆ ಚಾ ಬಿಟ್ರೆ ಏನೂ ಇಲ್ರಿ. ದಿನ ಒಂದ್ ಸ್ವಲ್ಪ ಬಿಸ್ಕಿಟ್ ಎಲ್ಲ ತಿಂತಿದ್ವಿ, ಇವತ್ತು ಅದನ್ನೂ ಇಲ್ಲ. 10ರ ತನ ಏನೂ ಇಲ್ರಿ. 10ಕ್ಕೆ ಒಂದಿಷ್ಟು ಅವಲಕ್ಕಿ ಹೆಚ್ಚಿಕೊಟ್ಲು, ಒಂದ್ ಶೇಂಗಾದ ಉಂಡಿ, ಹಚ್ಚಿದ ಅವಲಕ್ಕಿ, ಒಂದೆರಡು ಖಜೂರಿ ಬೋಟ್ ತಿಂದ್ವಿ ನೋಡ್ರಿ ಅಷ್ಟೇ. ಹೌದು ಬಿಡ್ರಿ, ಏಕಾದಶಿ ಅಂದಿಂದ ಉಪವಾಸನೇ ಇರ್ತೀವಿ. ಹ್ಞೂ ರೀ, ಮತ್ತೆ ಏಕಾದಶಿ ಮಾಡ್ಲೇಬೇಕಲ್ಲ, ಮೊದ್ಲೇ ಇದು ದೊಡ್ಡ ಏಕಾದಶಿ ಅದ. ಮತ್ತ ಸಂಜೆ ತನ ಏನು ತಿಂದಿಲ್ರಿ? ಏ ಇಲ್ರಿಪ್ಪ, ನಾವು ಮೊದ್ಲೇ ಶುಗರು BP ಅದ. ಮಧ್ಯಾಹ್ನ ಸ್ವಲ್ಪ ಸಾಬುದಾಣಿ ಕೀಸು ಒಂದಿಷ್ಟು ಉಸುಳಿ ಮಾಡಿದ್ಲ್ರಿ, ಅದು ತಿಂದೀವ್ರಿ. ಹೌದ್ರಿ, ನಾವು ತಿಂದೀವಪ್ಪ. ಮೊದಲೆಲ್ಲ ನಮ್ಮ ಅಜ್ಜರ್ ಬಾರಿ ಕಟ್ಟು ಉಪವಾಸ ಮಾಡ್ತಿದ್ರಿ. ಅವ್ರಿಗೇನು BP sugar ಇಂಥದೆಲ್ಲ ಇರ್ತದಲ್ಲ, ಜವಾರಿ ಊಟ ಶಿಸ್ತು ಬಡಿತಿದ್ರು. 15 ದಿನಕ್ಕೊಮ್ಮೆ ಉಪವಾಸ ಮಾಡಿದ್ರೆ ಒಳ್ಳೇದಂತೇಳಿ ಆರೋಗ್ಯಕ್ಕೆ ಬಹಳ ದುಡಿದು ದುಡಿದು ಹಂಗಾಗಿ ಉಪವಾಸ ಗಿಪಾಸ ಏನೂ ಆಗಂಗಿಲ್ರಿ ನಮಗ. ಹೌದೌದ್ರಿ, ಈಗಿಂದು ಹಣ್ಣು ತಗೋರಿ ಅದಕ್ಕೂ ಔಷಧ ಹೊಡೆದಿರ್ತಾರ, ಕಾಯಿಪಲ್ಯ ತಗೋರಿ ಅದಕ್ಕೂ ಔಷಧ ಹೊಡೆದಿರ್ತಾರ. ಹಿಂಗಾಗಿ ನಾವು ತಿನ್ನೋದು ಕುಡಿ ಎಲ್ಲ ಔಷಧನೇ ಅನ್ನಂಗ ಆಗ್ಬಿಟ್ಟದ ನೋಡ್ರಿ ಈಗ. ಹೌದ್ರಿ, ಹಿಂದಿನವರು ಸುಮ್ ಮಾಡಿಲ್ರಿ ಏಕಾದಶಿನ, ಅದಕ್ಕೊಂದು ವೈಜ್ಞಾನಿಕ ಕಾರಣ ಅದ ರೀ. 15 ದಿನಕ್ಕೊಮ್ಮೆ ಹೊಟ್ಟಿ ಖಾಲಿ ಇರ್ಬೇಕಂತೇಳಿ ಮಾಡಿದ್ರಿ. ಈಗೆಲ್ಲ ನಮ್ಗೆ ಆಗಂಗಿಲ್ಲ ನೋಡ್ರಿ ಹಂಗ್ ಮಾಡೋದು ಒಟ್ಟ. ಹೌದ್ರಿಪ್ಪ, 8 ಗಂಟೆ ಆಯ್ತಂದ್ರ ಕೈ ಕಾಲೆಲ್ಲ ನಡ್ಗಕ್ ಶುರು ಆತಾವ್ರಿ ತಿನ್ಲಿಲ್ಲ ಅಂದ್ರೆ ಏನಾರ. ಹೌದೌದ್ರಿ, ಈಗೆಲ್ಲಾನು ಹೈಬ್ರಿಡನೇ ನೋಡ್ರಿ. ನೋಡಿದ್ರಿಲ್ರಿ, ಮಾರ್ಕೆಟ್ನಾಗ ಯಾವುದೇ ಹಣ್ಣು ತಗೋರಿ, ಮನಿ ಬರಸೆ ಕೊಳತು ಬಿಡ್ತಾವ, ಎಲ್ಲದಕ್ಕೂ ಇಂಜೆಕ್ಷನ್ ಮಾಡೇ ಬಿಟ್ಟಿರ್ತಾರೆ. ಕಲರ್ ಬರೋ ಸಂಬಂಧನೂ ಆಯ್ತು. ಬಾಳೆಹಣ್ಣು ಅವಾಗ ತಂದ್ರೆ ಎಷ್ಟು ರೀ ಮನಿ ಮನಿನೇ ಸ್ಮೆಲ್ ಬರ್ತೈತ್ರಿ ಚಿಕ್ಕಿ ಬಾಳೆಹಣ್ಣು. ಈಗ ಮನಿ ತಂದ್ 2 ದಿನ ಇಟ್ರ ಕೊಳತು ಬಿಡ್ತಾವ್ರಿ, ಅಲ್ಲಿ ತರಸೆ ಕಾಯಿನೇ ಇರ್ತಾವ್ರಿ ನೋಡಿದ್ರ. ಹೌದ್ರಿ, ಏನು ಮಾಡಕ್ಕಾಗಲ್ಲ, ಕಾಲ್ ಹೆಂಗ್ ಬರ್ತದ ಹಂಗ ಹೋಗುದ್ರಿ. ಮತ್ತೇನ ಸಂಜೆಕ್ ಉಪವಾಸ ಮಲ್ಕೊಳ್ಳೋದ ಏನ್ ಏನ್ರ ತಗೋತೀರಿ? ನೋಡ್ಬೇಕ್ರಿ ಏನ್ ಮಾಡ್ಯಾಳನೆ. ನಾಳೆ ಮಡಿಲಿ ಅಡಿಗೆ ಪೂಜೆ ಒಂದಿರ್ತದ್ರಿ, ಜಲ್ದಿ ಮಲ್ಕೋಬೇಕು. ಬರ್ತೇನ್ರಿ ಅಣ್ಣ. ಏನ್ ನಡ್ಸಿರಿ ರಮಾವೈನಿ, ಕೆಲಸ ಆಗ್ಯದ್ರಿ? ಆಗ್ಯದ ನೋಡ್ರಿ ಗೀತಾ, ಬರ್ರಿ ಒಳಗ. ವೈನಿ, ಏಕಾದಶಿ ಎಲ್ಲಾರು ಮಾಡಿರೇನ್ರಿ? ಇಲ್ರಿ, ನಾನು ನಮ್ಮ ಮನೆಯವ್ರು ಅಷ್ಟೇ ಮಾಡಿವಿ, ಹುಡುಗರು ನಮ್ಮ ಅತ್ತಿಗೆ ಆಗಂಗಿಲ್ರಿ. ಹೌದ್ ಬಿಡ್ರಿ, ಇವ್ರದು ಸಾಲಿಗೆ ಹೋಗುದಿರ್ತದ, ಅವರು ದೊಡ್ಡವ್ರಾಗ್ತಾರಲ್ಲ, ವಯಸ್ಸಾಗಿಂದ ಆಗಂಗಿಲ್ರಿ ಮಾಡೋದು. ಹೌದ್ರಿ, ನಾವ್ ಎಂತ ಏಕಾದಶಿ ಮಾಡಿದ್ರು ಚಪಾತಿ ಪಲ್ಯ ಅಂತೂ ಮಾಡಬೇಕ್ರಿ ಹುಡುಗರು ಸಂಬಂಧರ, ಬುತ್ತಿ ಅದು ಇರ್ತದಲ್ರಿ. ಹೌದ್ ಹೌದ್ ಬಿಡ್ರಿ. ಅನ್ನ ಅಂತೂ ಮಾಡಂಗಿಲ್ಲನಾ? ಇಲ್ರಿ ಅನ್ನ ಮಾಡಂಗಿಲ್ಲ, ಚಪಾತಿ ಪಲ್ಯ ಒಂದ್ ಮಾಡ್ಬಿಟ್ಟಿರ್ತೀನ್ರಿ ಅಷ್ಟೇ. ನೀವು ಏನ್ ಪೂರ್ತಿ ಕಟ್ ಮಾಡಿರಿ ಏನ ಅಣ್ಣಾರು ನೀವು? ನಮ್ಗ ಆಗಂಗಿಲ್ರಿ ಅಷ್ಟ್ ಕಟ್ ಮಾಡೋದು. ಮುಂಜಾನೆ ಚಾ ಕುಡುದು 10ರ ತನ ಏನಿಲ್ಲ, 10ಕ್ಕೆ ಒಂದಿಷ್ಟು ಅವಲಕ್ಕಿ ಹೆಚ್ಚಿದ್ದೆ, ಶೇಂಗಾ ಉಂಡಿ ಅದು ತಿಂದ್ವಿ. ನಮಗೂ ಆಗಂಗಿಲ್ರಿ ಕಟ್ ಮಾಡೋದು, ನಾವು ತಿಂದಿವವ. ನಮ್ಮ ಮಾಮಿ ಬೆಂಗಳೂರಾಗಿರ್ತಾರಲ್ರಿ, ಅವ್ರು ಫೋನ್ ಮಾಡಿ ಕೇಳಿದ್ರಿ, ಏನವಾ ಕಟ್ಟು ಉಪವಾಸ ಮಾಡಿ ಇಲ್ಲ ಅಂತೇಳಿ. ಹ್ಞೂ ಅಂತ ಹೇಳಿದ್ರಿ, ಮತ್ತ ಏನ್ ಮಾಡೋದು? ಹೌದೌದ್ರಿ, ದೊಡ್ಡೋರಾಗ್ತಾರಲ್ಲ ಕೇಳ್ತಾರ. ಇದು ಮೊದ್ಲೇ ದೊಡ್ಡ ಏಕಾದಶಿ ಅದ. ನಂದ್ ಏನಾಗ್ಯದ ಕೇಳ್ರಿ, ಇವತ್ತ ಬಕ್ರಿ ಇಟ್ ನಾದ್ ಬಿಟ್ಟೇನ್ರಿ ನಾ ಮುಂಜಾನೆ, ನೆನಪೇ ಇಲ್ರಿ ನನಗೆ ಏಕಾದಶಿ ಅನ್ನೋದು. ಮತ್ತ ಆಮೇಲೆ ನಮ್ಮ ಮನೆಯವ್ರಂದ್ರು ಏನ್ ಮಾಡೋದು ಬಿಡು ಅಂತೇಳಿ ಅದಕ್ಕೊಂದ್ ಹನಿ ಹಾಲ್ ಕಾಳು ಹಾಕಿ ಬಕ್ರಿನೇ ಮಾಡಿದೆ ರೀ. ಮಂದಿ ಕೇಳಿಸ್ಬಾರ್ದಲ್ಲ, ಸಾವಕಾಶ ಬಡ್ದೇನ್ರಿ ವೈನಿ. ಹೌದ್ರಿ ಹೌದ್ರಿ, ಆಜು ಬಾಜು ಮಂದಿಗೆ ಒಂದ್ ಅನ್ಸ್ಬೇಕಲ್ಲ. ಚಪಾತಿ ಮಾಡಿ ತಿಂತಾರಿ ತಾವು, ನಾವು ತಿಂತಿರ್ತೀವಿ, ಆದ್ರ ಬಕ್ರಿ ಮಾಡೋಣ, ಅಯ್ಯ ಬಕ್ರಿ ಮಾಡಿದ್ರಿ ಇವತ್ತು ಏಕಾದಶಿ ಅದ ಅಂತ ಕೇಳೇ ಬಿಡ್ತಾರಿ ಮಂದಿ. ಸಂಜಿಕ್ ಏನ್ ಮಾಡ್ಬೇಕ್ರಿ ಈಗ?
ಅದೇ ಸಾಬುದಾಣಿ ನೆನೆಸಿಟ್ಟಿದ್ದು ಒಂದ್ ಸ್ವಲ್ಪ ತೆಗೆದಿಟ್ಟಿನ್ರಿ, ಅದೊಂದ್ ನಾಲ್ಕು ವಡ ಮಾಡ್ತೀನಿ ರೀ, ಕೊಬ್ಬರಿ ಚಟ್ನಿ ಒಂದಿಷ್ಟು ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಹೌದ್ರಾ? ಸರಿ ರೀ. ಸಾಬುದಾಣಿ ವಡ ಚಲೋ ಆತಾವಲ್ರಿ? ನಾನು ತೆಗೆದಿಟ್ಟಿನಿ, ಒಂದ್ ಸ್ವಲ್ಪ ಮಾಡಾರ ಮಾಡ್ಲ್ಯಾ ಅಂದ್ರ? ಮಾಡ್ತೀನಿ ರೀ ನಾನು ಅದನ್ನೇ. ಇವತ್ ನೋಡ್ರಿ, ನನ್ನ ಮಗ ಏಕಾದಶಿ ಮಾಡ್ತೀನಿ ಅಂತ ನಿಂತ್ಬಿಟ್ಟಾನ್ರಿ. ಬ್ಯಾಡಪ್ಪ ನಿನಗೆ ಆಗಂಗಿಲ್ಲ ಅಂತ ನಾ ಅಂತೀನಿ. ಇಲ್ಲ ಮಮ್ಮಿ, ನಾ ಮುಂದಿನ ಸಲ ಏಕಾದಶಿ ಮಾಡೇ ಮಾಡ್ತೀನಿ ಅಂದರಿ. ಯಾಕಂತ ನಾ ಕೇಳ್ತೀನಿ. ನೀನಾದ್ರ ಏಕಾದಶಿ ಮಾಡಿದಾಗ ನೀನು ಪಾಪ ವೆರೈಟಿ ವೆರೈಟಿ ತಿಂತೀರಿ, ನನಗೆ ಮಾತ್ರ ಬರೀ ಚಪಾತಿ ಪಲ್ಯ ಕೊಡ್ತೀನಿ ಅಂದ್ಬಿಡ್ಬೇಕಾ ರೀ? ಹುಡುಗರು ಆಗ್ತಾವಲ್ರಿ, ಗೊತ್ತಾಗಂಗಿಲ್ಲ. ಅವನಿಗೇನ್ ಗೊತ್ತ್ರಿ, ಏನ್ ತಿಂದ್ರು ಚಪಾತಿ ಪಲ್ಯ ತಿಂದಂಗ ಆಗಂಗಿಲ್ರಿ. ನಾವ್ ಇಷ್ಟೆಲ್ಲ ಮಾಡಿರ್ತೀವಿ ಅಂದ್ರೂ ಮರುದಿವ್ಸ ಮಡಿಲಿ ಅಡಿಗೆ ಮಾಡಾಕ ನಿಂದ್ರಕ್ ಆಗಂಗಿಲ್ಲ ನೋಡ್ರಿ, ಅಷ್ಟು ನಿಸ್ತೂಕಾದಂಗ ಆಗ್ಬಿಟ್ಟಿರ್ತದ್ರಿ ಮನುಷ್ಯ. ಹೌದೌದ್ರಿ, ಸರಿ ರೀ, ನಾನು ಮಡಿಲಿ ಬಟ್ಟೆ ಹಾಕ್ಬೇಕಿನ. ಹೌದ್ರಿ ವೈನಿ, ನಾನು ಹಾಕ್ಬೇಕು. ಬರ್ತೀನಿ ವೈನಿ. ಹಾ, ಹೋಗ್ ಬರ್ರಿ ಗೀತಾ. ಈ ವಿಡಿಯೋ ಮಾಡಿದ್ದು ತಮಾಷೆಗಾಗಿ, ಯಾರೂ ತಪ್ಪು ತಿಳ್ಕೊಬೇಡ್ರಿ ದಯವಿಟ್ಟು.